ಅಲ್ಲಿ ಮುಂದಿನ ನೀರು ಕಾಣತಿಲ್ಲ ನಮಗೆ.
ನಮಸ್ಕಾರ. ಇವತ್ತು ಒಂದು ವಿಶೇಷ ಏನಪ್ಪ ಅಂದರೆ ಮಲಪ್ರಭಾ ನದಿ, ಆ ನದಿಗೆ ಕಟ್ಟಿರುವಂಥ ಅಣೆಕಟ್ಟು navilu theertha. ಸೊ ಇಲ್ಲಿ ಬಂದಿರುವಂಥದ್ದು, ಇಲ್ಲಿ ಏನಿದೆ, ಯಾವ ಥರ ಇರುತ್ತೆ, ಏನೆಲ್ಲ ಇರುತ್ತೆ ಬನ್ನಿ ನೋಡೋಣ. ಮಲಪ್ರಭಾ ನದಿ ಅಂದರೆ ನಮಗೆ ಖುಷಿ. ಹುಬ್ಬಳ್ಳಿ ಧಾರವಾಡ ಜನಕ್ಕೆ ಇಲ್ಲಿಂದನೇ ನೀರು ಸರಬರಾಜು ಆಗುವಂಥದ್ದು. ಸೊ ಈಗ ತುಂಬಿ ಹರಿತಾ ಇದೆ. ಈ ಕಡೆ ನೋಡ್ಬೋದು ನೀವು ಎಡಗಡೆ. ಸೊ ತುಂಬಿ ಹರಿದಿರುವಂಥ ಅಥವಾ ತುಂಬಿರುವಂತಹ ಮಲಪ್ರಭಾ ನದಿ. ಈ ನದಿಗೆ navilu theertha ಅನ್ನುವಂಥ ಒಂದು ಆಣೆಕಟ್ಟೆ ಕಟ್ಟಿರುವಂಥದ್ದು. ಸೊ ಈ ಒಂದು ಆಣೆಕಟ್ಟಿರುವಂಥ ಜಾಗ ಇಲ್ಲಿ ಉದ್ಯಾನವನ ಇದೆ. ಹಾಗೆಯೇ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳ ಅನ್ನಿಸ್ಬೋದು ಇದನ್ನು. ಅಷ್ಟು ಸುಂದರವಾದ ಒಂದು ಜಾಗ ಇದು. ಇಲ್ಲಿ ಈಗ ಸದ್ಯ ಯಾವುದೇ ಥರದೊಂದು ಪ್ರವೇಶ ಇಲ್ಲ. ಸೊ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಒಳಗೆ ಬಂದಿರುವಂಥದ್ದು ನಾವು. ಸೊ ಇಲ್ಲಿ ಗಾರ್ಡನ್ ಇದೆ, ಗಾರ್ಡನಲ್ಲಿ ಕೂಡ್ಬೋದು. ಸಾಮಾನ್ಯವಾದಂಥ ಟೈಮಲ್ಲಿ ಇಲ್ಲಿ ಜನ ಬರ್ತಿದ್ರು. ಈಗ ಯಾವುದೇ ಥರದೊಂದು ಸದ್ದು ಗದ್ದಲ ಇಲ್ಲ, ಶಾಂತವಾಗಿರುವಂಥದ್ದು. ಮುಂದೆ ಆಣೆಕಟ್ಟಿದೆ, ಅಲ್ಲಿನೂ ಒಂದಷ್ಟು ವಿಜುಗಳನ್ನು ತೋರಿಸಿ ನಿಮಗೆ ಅದನ್ನು ರಮಣೀಯವಾದ ಒಂದು ದೃಶ್ಯವನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ, ಬನ್ನಿ. ಮಲಪ್ರಭಾ ನದಿ ಮೇಲೆ ಇರುವಂಥ ಅಣೆಕಟ್ಟು, ಆಣೆಕಟ್ಟಿನ ಮೇಲೆ ಒಂದು ಉದ್ಯಾನವನ, ಉದ್ಯಾನವನದಲ್ಲಿ ಇವು ಮಂಗಗಳು. ಸೊ ಒಂದು ವಿಶೇಷ ಅನಿಸುತ್ತೆ. ಸೊ ಇಲ್ಲಿ ಬಂದ ಪ್ರೇಕ್ಷಕನಿಗೆ ಅಥವಾ ಪ್ರವಾಸಿಗರಿಗೆ ಒಂದು ವಿಶೇಷ ಜಾಗ ಅನ್ಸೋಕ್ಕೆ ಶುರು ಆಗುತ್ತೆ. ಅಷ್ಟು ಅದ್ಭುತವಾದ ಜಾಗ. ಸೊ ಇಲ್ಲಿ ನೋಡ್ಬೋದು ಮಲಪ್ರಭಾ ನದಿಯ ನೀರು ಇಲ್ಲಿ ಸಂಗ್ರಹ ಆಗಿರುವಂಥದ್ದು. ತುಂಬ ರಮಣೀಯವಾದ ದೃಶ್ಯ. ರಮಣೀಯವಾದ ದೃಶ್ಯದ ಮಧ್ಯೆ ಕೋತಿಗಳು ಕೋತಿಗಳು ಕೋತಿ ಮರಿಗಳು ಎಲ್ಲವೂ ಇರುವಂಥದ್ದು. ಕೆಂಪು ಮಂಗಗಳು, ಕೆಂಪು ಮಂಗ ಈ ಒಂದು ಜಾಗದಲ್ಲಿ ಹೆಚ್ಚು ಸಿಗುವಂಥದ್ದು, ನೋಡಲಿಕ್ಕೆ ಸಿಗುವಂಥದ್ದು. ಮುಂದೆ ಅಣೆಕಟ್ಟು ಜಾಗ ಇದೆ, ಅಲ್ಲಿ ಹೋಗೋಣ.
ನಾವೆಲ್ಲ ಉಮಾಂತೀರ ಅವ್ರು ಬ ಎಲ್ಲಾರು ಬಂದಾಗನ ಬಂದು ಹೋಗೋಣ.
ಅತ್ತಿಯರ್ನು ಬಂದಿದ್ರು.
navilutheerthada dam. So ಸ್ವಾಗತ ಕೋರುವಂಥ ಬೋರ್ಡ್ ನಿಮ್ಮನ್ನ. ಇಲ್ಲಿ ಬಂದರೆ ಒಂದು ರೀತಿ ವಿಶೇಷವಾದ ಜಾಗ ಇದು. ಈ ಜಾಗದಲ್ಲಿ ರಮಣೀಯವಾದ ಹರಿಯುವಂಥ ನೀರು, ಮಳೆಗಾಲದಲ್ಲಿ ಇದು ತುಂಬಿ ಹರಿಯುತ್ತೆ. ಇಲ್ಲಿ dam ಇರುವಂಥ ಜಾಗ, ನಾವು ಒಳಗಡೆ ಹೋಗ್ತಿದ್ದೀವಿ ಈಗ. ಅಲ್ಲಿ ಯಾವ ಥರ ಇರುತ್ತೆ ಅಲ್ಲಿ ನೋಡ್ಬೋದು ನಿಮಗೆ ಹೇಗೆ ಕಾಣುತ್ತೆ ನವಿಲು ತೀರ್ಥಕ್ಕೆ, naviltirth dam ಅನ್ನುವಂಥದ್ದು. ನೀರು ಇಲ್ಲಿ ಡ್ಯಾಮು, ಈ ಕಡೆ ಎಡಗಡೆ ಗುಡ್ಡ ಬೆಟ್ಟ, ಆ ಗುಡ್ಡದ ನಡುವೆ ಹರಿದು ಹೋಗುವಂಥ ನೀರು. ಇಲ್ಲಿ ಆನೆ ಕಟ್ಟಿ ಕಟ್ಟಿರುವಂಥದ್ದು ನೋಡ್ತಿರ್ಬೋದು ನೀವು, ಇಲ್ಲಿ ಕಾಣ್ತಿರ್ಬೋದು ನೀವು ಸಹ. ತುಂಬ ಹತ್ತಿರವಾಗಿ ನಿಮ್ಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ತೀರಾ ಕೆಳಗೆ ಹೋಗ್ಲಿಕ್ಕೆ ಆಗಲ್ಲ, ಇಲ್ಲಿ ಆ ಥರದ್ದೊಂದು ನಿರ್ಬಂಧ ಹೇರಿರುವಂಥದ್ದು. ಸಹಜವಾಗಿ dam ಅಂದಾಗ ಆ ಥರದ್ದೊಂದು ಇರುತ್ತೆ. ಈ ಒಂದು ವ್ಯೂವನ್ನು, ವ್ಯೂ ಪಾಯಿಂಟ್ ನೋಡಲಿಕ್ಕೆ ಚೇರ್ಗಳ ವ್ಯವಸ್ಥೆ ಮಾಡಿರುವಂಥದ್ದಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಆರಾಮ್ಸೆ ಕೂತ್ಕೊಂಡು ಏನಪ್ಪ ಅಂದರೆ ನದಿಯ ನೀರು ಹರಿಯುವಿಕೆಗೆ ಅಡ್ಡಲಾಗಿ ಕಟ್ಟಿದಂತಹ ಒಂದು dam. ಆ ಡ್ಯಾಮ್ನ ನೀರು ಯಾವ ಥರ ಹರಿಯುತ್ತೆ ಅದನ್ನು ನೋಡಲಿಕ್ಕೆ ಏನು ಥರ ವ್ಯವಸ್ಥೆ ಇದೆ ಅಂತ ಹೇಳಲಿಕ್ಕೆ ಏನಾದರೂ ಹೇಳಬೇಕಂದ್ರೆ ಇಲ್ಲಿ ನೋಡ್ಬೋದು ನೀವು. Gate one two three four, ನಾಲ್ಕು ಗೇಟ್ಗಳಿರುವಂಥದ್ದು. ನಾಲ್ಕು ಗೇಟು, ನೀರು ಹರಿತಾ ಇದೆ. ಸೊ ಈಗ ನೀರು ಹರಿಯುವಂತಹ ದೃಶ್ಯ ನೋಡ್ಬೋದು. ಈ ಕಡೆ ಹರಿದು ಈ ಕಡೆ ಗೇಟ್ಗಳನ್ನು ಸ್ವಲ್ಪ ಓಪನ್ ಮಾಡಿರುವಂಥದ್ದು ಈ ಒಂದು ನವಿಲು ತೀರ್ಥದಲ್ಲಿ ನೀರು ಹರಿದು ಆ ಕಡೆ ಹೋಗ್ತಾ ಇದೆ. munavalli ಊರೇನಿದೆ ಮುಂದೆ, ಆ munavalli ಊರಿಗೆ ಹರಿದು ಹೋಗುತ್ತೆ ಈ ನೀರು. ಸೊ ಇಲ್ಲಿ naviltirth, naviltirth dam ಆ ಕಡೆಯಿಂದ ಇದನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ dam ನೋಡ್ಬೋದು ನೀವು, ನೀರು ಈ ಕಡೆ ಕಟ್ಟಿರುವಂಥದ್ದು dam, naviltirth dam. Indira Gandhi ಆನೆ ಕಟ್ಟು ಅಂತಾರೆ ಇದಕ್ಕೆ. ಇಲ್ಲೇ ಬೋರ್ಡ್ ಕಾಣುತ್ತೆ ನೋಡಿ ನಿಮಗೆ. ಸೊ ತುಂಬ ಹಳದಿ ಬೋರ್ಡ್ ಇದೆಯಲ್ಲ, ಸೊ ಅದು ಇಂದಿರಾ ಗಾಂಧಿ ಆನೆ ಕಟ್ಟು ಅಂತಲೂ ಹೇಳ್ತಾರೆ ಇದಕ್ಕೆ, naviluteertha. ಇಲ್ಲ ಹಿಂದೆ ಗುಡ್ಡ ಬೆಟ್ಟದಿಂದ ಹರಿದು ಬರುವ ನೀರು, ಅದಕ್ಕೆ ಅಡ್ಡಲಾಗಿ ಕಟ್ಟಿರುವಂತಹ dam. ಇಲ್ಲಿ ನೀರು ಹರಿದು ಹೋಗ್ತಾ ಇದೆ munavalli ಕಡೆ. ಸೊ ಆ ಕಡೆ ಒಂದು ವ್ಯೂ ಇದೆ, ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ. ಇದು ಈ ಕಡೆ ವ್ಯೂ, ಇಲ್ಲಿ ನೋಡ್ಬೋದು ನೀವು. Dam ನೋಡಕ್ಕೆ ಬಂದಂತಹ ಪ್ರೇಮಿಗಳು ತಮ್ಮ ಹೆಸರನ್ನು ಕೂಡ ಇಲ್ಲಿ ಕೆತ್ತಿರುವಂಥದ್ದು ತುಂಬ ವಿಶೇಷ. ಸಹಜವಾಗಿ ಇದು ಎಲ್ಲ ಕಡೆ ಇರುವಂಥದ್ದೇ, ಇಲ್ಲೂ ಇದೆ. ಹರಿದು ಹೋಗುವ ನೀರು, ಅದರ ಪಕ್ಕದಲ್ಲಿ ಒಂದು ದೇವಸ್ಥಾನ ಕಾಣುತ್ತೆ ನಿಮಗೆ. ಸೊ ಇಲ್ಲಿ ಚಿಕ್ಕದಾಗಿ ದೂರಿಂದ ಕಾಣುತ್ತೆ. ಇದು ಗೇಟನ್ನು ಹೊರಗೆ ಬಿಟ್ಟಿರುವಂಥದ್ದು.
ಮಲಪ್ರಭಾ ನದಿ, ಆ ನದಿಗೆ ಕಟ್ಟಲಾದಂಥ ನವಿಲು ತೀರ್ಥದಲ್ಲಿ ಕಟ್ಟಲಾದಂಥ dam, ಆ ಡ್ಯಾಮ್ನ ನೀರನ್ನು ಬಿಟ್ಟಿರುವಂಥದ್ದು, ಗೇಟ್ ಓಪನ್ ಮಾಡಿರುವಂಥದ್ದು. ಮಳೆಗಾಲದಲ್ಲಿ ಇದು ತುಂಬಿ ಹರಿಯುತ್ತೆ, ಗೇಟನ್ನು ಬಿಡ್ತಾರೆ, ಗೇಟ್ ಓಪನ್ ಮಾಡಿ ನೀರು ಬಿಡುವಂಥದ್ದು. ಸೊ ನಾಳೆ ನಾಡ್ದು ಏನು ಮಳೆ ಹರಿಯುತ್ತೆ, ಅಲ್ಲಿ ಆ ಒಂದು ಮಳೆಯ ಏಟಿಗೆ ಇಲ್ಲಿ ಎಷ್ಟು ನೀರು ಬರುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಯಾಕಂದರೆ ಮಳೆಗಾಲದಲ್ಲಿ ತುಂಬಿ ಹರಿಯುವಂಥ ನದಿಗಳೆಲ್ಲ ಇವು. ಇಲ್ಲಿ ನೋಡ್ಬೋದು, ಮಹಾರಾಷ್ಟ್ರದಲ್ಲಿ ಮಳೆ ಆದರೆ ಈ ಒಂದು ಭಾಗ ಮಲಪ್ರಭಾ ನದಿ ನೀರು ಹರಿಯುತ್ತೆ, ತುಂಬಿ ಹರಿಯುತ್ತೆ ನದಿ. ಸೊ ಇದು ಒಟ್ಟು ಮಲಪ್ರಭಾ ಡ್ಯಾಮ್ನ ಒಂದು ದೃಶ್ಯ. ಮಲಪ್ರಭಾ ನದಿಗೆ ಕಟ್ಟಿದಂಥ ಆಣೆಕಟ್ಟು, ಅದು ಇಂದಿರಾ ಗಾಂಧಿ ಅಣೆಕಟ್ಟು ಅಂತ ಹೇಳ್ತಾರೆ, ಹಾಗೆ navilu theertha ಅಂತಲೂ ಹೇಳ್ತಾರೆ. ನೀವು ಈಗ ಅದನ್ನೇ ನೋಡಿರುವಂಥದ್ದು. ತುಂಬ ವಿಶೇಷವಾದ ಜಾಗ. ಸದ್ಯಕ್ಕಿಲ್ಲಿ ಯಾವುದೇ ಥರದೊಂದು ಏನಪ್ಪ ಅಂದರೆ ಪ್ರವೇಶಕ್ಕೆ ಅವಕಾಶ ಇಲ್ಲ. ನಾವೊಂದು ರಿಕ್ವೆಸ್ಟ್ ಮೇಲೆ ಒಳಗೆ ಬಂದಿರುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಇದನ್ನು ತೋರಿಸುವಂಥ ಒಂದು ಪುಟ್ಟ ಪ್ರಯತ್ನ ನಮ್ಮದು. ಹುಬ್ಬಳ್ಳಿಯಿಂದಲ್ಲ, munavalliಯಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರೇವನ್ ಪಿ ಜೇವೂರ್.